ನ್ಯಾಯ ನೀತಿ ಧರ್ಮ ರಕ್ಷಕ ಪ್ರತೀಕವೇ ಶ್ರೀಕೃಷ್ಣ ಶ್ರೀ ಲಕ್ಷ್ಮೀ ವೆಂಕಟೇಶ್. ಗಂಗಾವತಿ ತಾಲೂಕಿನ ಹಣವಾಳ ಗ್ರಾಮದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮೂವತ್ತೆಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ನಾಲ್ಕನೇ ವಾರ್ಡ್ನಲ್ಲಿ ನೆಲೆಸಿರುವ ಶ್ರೀಕೃಷ್ಣ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಮಹಿಳೆಯರಿಂದ ಕುಂಭ, ಕಳಸ, ಡೊಳ್ಳು, ಬಾಜಾ ಭಜಂತ್ರಿಯೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಲಕ್ಷ್ಮೀ ವೆಂಕಟೇಶ್ ಮಾತನಾಡಿ, ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನು ನ್ಯಾಯ ನೀತಿ ಧರ್ಮ ರಕ್ಷಕರಾಗಿ ಪಾಂಡವರ ಪರವಾಗಿ ನಿಂತು ದುಷ್ಟರಾದ ಕೌರವರನ್ನು ಯುದ್ಧದಲ್ಲಿ ಸೋಲಿಸಲು ಕಾರಣ ಕೌರವರಲ್ಲಿರುವ ಅಧರ್ಮ ಪ್ರಮುಖವಾಗಿದ್ದು, ಬಾಲ್ಯದಿಂದಲೇ ಮಕ್ಕಳಿಗೆ ಶ್ರೀಕೃಷ್ಣನ ತತ್ವ ಸಂದೇಶ ಹಾಗೂ ಜೀವನದ ಮೌಲ್ಯಗಳನ್ನು ತಿಳಿ ಹೇಳುವ ಕೆಲಸವಾಗಬೇಕೆಂದು ತಿಳಿಸಿದರು. ದೇವಸ್ಥಾನದ ಪ್ರಧಾನ ಅರ್ಚಕರು ಮಾತನಾಡಿದರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ದುರ್ಗಪ್ಪ ಕೊಲ್ಲಾರಿ, ವಿರುಪಣ್ಣ ಕೋಣದ್, ಬಸವರಾಜ್ ವಟ್ಟಿ, ಮಾರಪ್ಪ ಕಳ್ಳಿ, ಗಣೇಶ್ ಮೆಂಬರ್, ಬಸವರಾಜ್ ಕಟ್ಟಿಮಣಿ, ರಾಜಕೋಣದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಲಕ್ಷ್ಮೀ ವೆಂಕಟೇಶ್ ಕಟ್ಟಿಮಣಿ, ಶಿವಾನಂದ್ ದೋಶಿ, ಪಾಪಣ್ಣ ಕೋಣದ್ ಹಾಗೂ ಗುರು ಹಿರಿಯರು, ಊರಿನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ನಮಸ್ತೆ, welcome. ಆಮೇಲೆ ಈ ಮೂವತ್ತೆಂಟನೇ ವರ್ಷದ ಶ್ರೀಕೃಷ್ಣನ ಪ್ರಯುಕ್ತ ಏ ಶ್ರೀಕೃಷ್ಣ ಹುಟ್ಟಿ ಎಷ್ಟು ವರ್ಷ ಆಗೈತೆ, ಅವ್ರು ನಡ್ಸೋದು ಎಷ್ಟೊತ್ತಾಗೈತೆ, ಎಷ್ಟು ದಿನ ಆಗೈತೆ ಗೊತ್ತಿಲ್ಲ. ಆದ್ರೆ ನಾವು ಇವಾಗ ಮೂವತ್ತೆಂಟು ವರ್ಷದಿಂದ ಈ ಹಬ್ಬವನ್ನು ಆಚರಿಸ್ತೀವಿ, ಜನ್ಮಾಷ್ಟಮಿ. ಯಾಕಂದ್ರೆ ಈ ನಮ್ಮ ಜನಾಂಗದವ್ರು ಎಲ್ಲ ಒಂದೇ ಕಡೆ ಇದೀವಿ ರೀ ನಾವು. ಒಂದು ಈ ನಾಲ್ಕನೇ ವಾರ್ಡು ಒಂದು ಆರುನೂರ ಐವತ್ತು ಏಳ್ನೂರು ಜನ ಒಂದೇ ಕಡೆ ಇದೀವಿ ನಾವು. ಆಮೇಲೆ ಎಲ್ಲರೂ ಇವರು ಅವರು ಅನ್ನೋದೇ ಎಲ್ಲರೂ ಕಷ್ಟಪಟ್ಟು ಈಗ ಹದಿನೈದು ದಿನದಿಂದ ಅಲ್ಲಿ ಅಲ್ಲಿ ಓಡಾಡಿ ಎಲ್ಲ ಮಾಡ್ಕೊಂಡು ಯಾವ ಜಗಳ ಜಟ್ಟಿ ಇಲ್ದಂಗೆ ನಾವು ಭಾಳ ಚಂದಾಗಿ ಮಾಡಕತ್ತೀವಿ. ನಮಗೆ ಗೊತ್ತೇ ಇಲ್ಲ ಇದು, ಒಂದು ಕಡೆಲಿಂದ ಗೊತ್ತಾಗಿ ಹಂಗೆ ಮಾಡ್ಕ್ಯಂತ ಹೊಂಟ್ಬಿಟ್ಟಿವಿ ಈ ಹಬ್ಬ ಆಚರಣೆ. ಬೆಳಗ್ಗೆ ಎಂಟೂವರೆಲಿಂದ ಗಂಗೆ ಸ್ಥಳಕ್ಕೆ ವೀರಭದ್ರೇಶ್ವರ ಗುಡಿಯಲ್ಲಿಂದ, ಆಮೇಲೆ ಶರಣ ಬಸವೇಶ್ವರ, ಲಕ್ಷ್ಮಮ್ಮ ಗುಡಿ, ದುರ್ಗಮ್ಮ ಗುಡಿ, ಇಲ್ಲಿ ಲಾಸ್ಟು ಈ ಕೃಷ್ಣನ ಗುಡಿ ಹತ್ರ ಬಂದು ನಾವು ಇಲ್ಲಿಗೆ ಕುಂಬಲಿಂದ ಬಂದೀವಿ. ಬಂದು ಆಮೇಲೆ ಮತ್ತೆ ಈಗ ಇನ್ನೂ ಸ್ವಲ್ಪ ಹನ್ನೆರಡುವರೆ ಒಂದಕ್ಕೆಲ್ಲ ಅನ್ನ ಸಂತರ್ಪಣೆ ಇರ್ತೈತಿ. ಎಲ್ಲರೂ ಊಟ ಮಾಡಿ ಎಲ್ಲ ಜನಾಂಗದವ್ರು ಬಂದು ಊಟ ಮಾಡ್ತಾರೆ. ಅವ್ರು ಇವ್ರು ಅನ್ನೋದೇ ಆ ಆ ಜಾತಿ ಈ ಜಾತಿ ಅಂತ ಏನು ಭೇದ ಭಾವ ಇಲ್ಲ, ಇಲ್ಲಿ ಎಲ್ಲರೂ ಬಂದು ಊಟ ಮಾಡ್ತಾರೆ. ಆಮೇಲೆ ಮತ್ತೆ ಸಾಯಂಕಾಲ ನಾಲ್ಕು ಗಂಟ್ಲಿಂದ ಒಂದು ಫೋಟೋ ಇಟ್ಟು ಶ್ರೀಕೃಷ್ಣನ ಮೆರವಣಿಗೆ ಮಾಡ್ತೀವಿ. ಶರಣ ಬಸವೇಶ್ವರ ಗುಡಿ ಹತ್ರ ಮೆರವಣಿಗೆ ಮಾಡಿ ಮತ್ತೆ ತಂದು ಮತ್ತೆ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬರ್ತೀವಿ. ಇದಾರೆ, ಆಮೇಲೆ ಮುಂದೆ ಮಾತಾಡ್ತಾರೆ ಕೈ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಹಣವಾಳ ಗ್ರಾಮದ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮೂವತ್ತೆಂಟನೇ ವರ್ಷ ಜರುಗಿಸಿ ಇದು ಮೂವತ್ತೆಂಟನೇ ವರ್ಷ ಜರುಗಿಸಿರುತ್ತಾರೆ. ಆದ ಕಾರಣ ಯಾದವ ಸಮಾಜದವರು ಹಾಗೂ ಊರಿನ ಗುರು ಹಿರಿಯರು ಆಗಮಿಸಿರುತ್ತಾರೆ. ಮೊದಲನೇದಾಗಿ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದವರೆಗೆ ಗಂಗಿ ಸ್ಥಳಕ್ಕೆ ಕುಂಭದ ಅಭಿಷೇಕ ಕುಂಭ ಅಭಿಷೇಕವನ್ನು ಕುಂಭದ ಯುವತಿಯರಿಂದ ಸಮಾರಂಭ ಹಾಗೂ ಭಜಂತ್ರಿಯವರಿಂದ ಸಮಾರಂಭ ಹಾಗೂ ಯಾದವ ಸಮಾಜದ ವತಿಯಿಂದ ಹಾಗೂ ಮತ್ತೆ ಒಂದು ಗಂಟೆಗೆ ಮತ್ತೆ ಹನ್ನೆರಡು ಮೂವತ್ತಕ್ಕೆ ಶ್ರೀಕೃಷ್ಣನ ಅಭಿಷೇಕ ನಡೆಯುತ್ತದೆ. ತದನಂತರ ಶ್ರೀಕೃಷ್ಣನ ಅನ್ನ ಸಂತರ್ಪಣೆ ಒಂದು ಗಂಟೆಯಿಂದ ನಡೆಯುತ್ತದೆ. ಮತ್ತೆ ಈ ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಭಾವಚಿತ್ರವನ್ನು ಶ್ರೀ ಶರಣಬಸವೇಶ್ವರ ಮಂದಿರ ಮಟ್ಟ ಮಂದಿರ ಶ್ರೀ ದುರ್ಗಾದೇವಿಯಿಂದ ಶ್ರೀ ಶ್ರೀ ಶರಣಬಸವೇಶ್ವರ ಗುಡಿ ಹತ್ರ ವಾಪಸ್ಸು ಜರುಗಿಸಲಾಗುವುದು. ಇದನ್ನು ಹೇಳಿ ಐದು ಮಾತುಗಳನ್ನು ಹೇಳಿ ನನ್ನ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಮೊದ ಈಗ ಮೊದಲನೆಯದಾಗಿ ಮುಕ್ತಾಯ ಮಾಡುತ್ತೇನೆ. ಹಾಗೂ ಈ ಈ ಯಾದವ ಸಮಾಜದ ಮಾಜಿ ನಾವು ಕಾರ್ಯದರ್ಶಿಯಾಗಿ ಭಾಗವಹಿಸಿರುತ್ತೇವೆ. ಧನ್ಯವಾದಗಳು.